jaishreeram. ಭಗವಾನ್ ಶ್ರೀರಾಮ ಹಿಂದೂಗಳ ಆರಾಧ್ಯ ದೈವ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಭಗವಾನ್ ಶ್ರೀರಾಮನು ತ್ರೇತಾಯುಗದಲ್ಲಿ ಅಯೋಧ್ಯೆಯಲ್ಲಿ ಜನಿಸಿದ್ದ. ರಾಮನನ್ನು ವಿಷ್ಣುವಿನ ಏಳನೇ ಅವತಾರವೆಂದು ಪರಿಗಣಿಸಲಾಗಿದೆ. ಶ್ರೀರಾಮನ ಅನೇಕ ಕಥೆಗಳು ನಮಗೆ ಗೊತ್ತಿದೆ, ಆದರೆ ರಾಮನ ವಂಶಸ್ಥರ ಬಗ್ಗೆ ಗೊತ್ತಿಲ್ಲ. ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದ್ರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ. ರಾಮನು ಸೂರ್ಯವಂಶದಲ್ಲಿ ಜನಿಸಿದನೆಂದು ಹೇಳಲಾಗುತ್ತದೆ. ಮರೀಚಿಯು ಬ್ರಹ್ಮನಿಗೆ ಜನಿಸಿದನು ಮತ್ತು ಮರೀಚಿಯ ಮಗ ಕಶ್ಯಪ. ಇದಾದ ನಂತರ ಕಶ್ಯಪನ ಮಗ ವಿವಸ್ವಾನ್. ವಿವಸ್ವಾನ್ ಹುಟ್ಟಿದಾಗ ಸೂರ್ಯವಂಶವು ಪ್ರಾರಂಭವಾಯಿತು ಎಂದು ಪರಿಗಣಿಸಲಾಗುತ್ತದೆ. ವಿವಸ್ವನಿಗೆ ವೈವಸ್ವತ್ ಮನು ಎಂಬ ಮಗನಿದ್ದನು. ವೈವಸ್ವತ್ ಮನುವಿಗೆ ಹತ್ತು ಗಂಡು ಮಕ್ಕಳಿದ್ದರು. ಇಳ, ಇಕ್ಷ್ವಾಕು, ಕುಶನಂ, ಅರಿಷ್ಟ, ದೃಷ್ಟ, ನರಿಷ್ಯಂತ್, ಕರುಷ, ಮಹಾಬಲಿ, ಶರ್ಯತಿ ಮತ್ತು ಪ್ರೀಷದ್. ಭಗವಾನ್ ರಾಮನು ವೈವಸ್ವತ್ ಮನುವಿನ ಎರಡನೆಯ ಮಗನಾದ ಇಕ್ಷ್ವಾಕು ಕುಲದಲ್ಲಿ ಜನಿಸಿದನು. ಜೈನ ಧರ್ಮದ ತೀರ್ಥಂಕರ ನಿಮಿ ಕೂಡ ಈ ಕುಲದಲ್ಲಿ ಜನಿಸಿದನೆಂದು ಹೇಳಲಾಗುತ್ತದೆ. ಇಕ್ಷ್ವಾಕುವಿನಿಂದ ಸೂರ್ಯವಂಶವು ಬೆಳೆಯುತ್ತಲೇ ಇತ್ತು. ಇಕ್ಷ್ವಾಕು ವಂಶದಲ್ಲಿ ವಿಕುಕ್ಷ, ನಿಮಿ ಮತ್ತು ದಂಡಕ ಸೇರಿದಂತೆ ಅನೇಕ ಪುತ್ರರು ಜನಿಸಿದರು. ಕಾಲಾನಂತರದಲ್ಲಿ ಈ ವಂಶವು ಕ್ರಮೇಣ ಮುಂದಕ್ಕೆ ಸಾಗಿತು. ಇದರಲ್ಲಿ ಹರಿಶ್ಚಂದ್ರ, ರೋಹಿತೃಷ್, ಬಹು ಮತ್ತು ಸಾಗರ್ ಸಹ ಜನಿಸಿದರು. ಇಕ್ಷ್ವಾಕುವಿನ ಕಾಲದಲ್ಲಿ ಅಯೋಧ್ಯ ನಗರವನ್ನು ಸ್ಥಾಪಿಸಲಾಗಿದೆ. ಇಕ್ಷ್ವಾಕು ಕೌಶಲನು ಅಯೋಧ್ಯೆ ಎಂದು ಕರೆಯಲ್ಪಡುವ ಸಾಕೇತ್ ರಾಜಧಾನಿಯಾಗಿದ್ದ ದೇಶದ ರಾಜನಾಗಿದ್ದನು. ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷಿಯ ಮಗ ವಿಕುಕ್ಷಿ, ನಂತರ ವಿಕುಕ್ಷಿಯ ಮಗು ಬಾಣ ಮತ್ತು ಬಾಣನ ಮಗ ಅನರಣ್ಯ, ಅನರಣ್ಯದಿಂದ ಪೃಥು ಮತ್ತು ಪೃಥುವಿನಿಂದ ತ್ರಿಶಂಕು ಹುಟ್ಟಿದ ಕಾಲದೊಂದಿಗೆ ಇದು ಮುಂದುವರೆಯಿತು. ತ್ರಿಶಂಕುವಿನ ಮಗ ದುಂದುಮಾರ್, ದುಂದುಮಾರನ ಮಗನ ಹೆಸರು ಯುವನಾಶ್ವ, ಯುವನಾಶ್ವನ ಮಗ ಮಾಂಧಾತ ಮತ್ತು ಮಾಂಧಾತದಿಂದ ಸುಸಂಧಿ ಜನಿಸಿದರು. ಸುಸಂಧಿಗೆ ಇಬ್ಬರು ಮಕ್ಕಳಿದ್ದರು, ಧ್ರುವಸಂಧಿ ಮತ್ತು ಪ್ರಸೇನಜಿತ್. ಧ್ರುವಸಂಧಿಯ ಮಗ ಭರತ. ಭರತ್ನ ಮಗ ಅಸಿತ್ ಜನಿಸಿದ ನಂತರ ಅಸಿತ್ನ ಮಗ ಸಾಗರ್ ಜನಿಸಿದನು. ಸಾಗರ್ ಅಯೋಧ್ಯೆಯ ಸೂರ್ಯವಂಶಿ ರಾಜವಂಶದ ಪ್ರಬಲ ರಾಜ. ಅಸ್ಮಾನ್ಗೆ ಅಂಶುಮಾನ್ ಎಂಬ ಮಗನಿದ್ದನು ಮತ್ತು ನಂತರ ಅಂಶುಮಾನ್ಗೆ ದಿಲೀಪ್ ಎಂಬ ಮಗನಿದ್ದನು. ದಿಲೀಪ್ನ ಮಗ ಭಗೀರಥ. ಅವನು ಕಠಿಣ ತಪಸ್ಸಿನ ಸಹಾಯದಿಂದ ಗಂಗಾಮಾತೆಯನ್ನು ಭೂಮಿಗೆ ತರುವಲ್ಲಿ ಯಶಸ್ವಿಯಾದನು. ಭಗೀರಥನ ಮಗ ಕಾಕುತ್ಸ ಮತ್ತು ಕಾಕುತ್ಸನ ಮಗ ರಘು.
ದಶರಥನ ನಾಲ್ಕು ಗಂಡು ಮಕ್ಕಳು ನೋಡೋದಾದರೆ, ರಘುವಿನ ಜನನದ ನಂತರ ಈ ರಾಜವಂಶಕ್ಕೆ ರಘುವಂಶ ಎಂದು ಹೆಸರಿಡಲಾಯಿತು. ಏಕೆಂದರೆ ರಘುವು ತುಂಬ ಪರಾಕ್ರಮಶಾಲಿ ಮತ್ತು ಶಕ್ತಿಯುತ ರಾಜನಾಗಿದ್ದನು. ನಂತರ ನಭಾಗ್ ಜನಿಸಿದರು ಮತ್ತು ನಂತರ ನಭಾಗ್ ಅವರ ಮಗ ಅಜ. ಅಜನಿಗೆ ದಶರಥ ಎಂಬ ಮಗನಿದ್ದನು ಮತ್ತು ದಶರಥನು ಅಯೋಧ್ಯೆಯ ರಾಜನಾದನು. ದಶರಥನಿಗೆ ನಾಲ್ಕು ಗಂಡು ಮಕ್ಕಳು ಜನಿಸಿದರು: ಭಗವಾನ್ ರಾಮ, ಭರತ, ಲಕ್ಷ್ಮಣ ಮತ್ತು ಶತ್ರುಘ್ನ. ಹೀಗೆ ಬ್ರಹ್ಮಾಜಿಯವರ ಅರವತ್ತೇಳನೇ ತಲೆಮಾರುಗಳಲ್ಲಿ ಭಗವಾನ್ ರಾಮನು ಜನಿಸಿದನು. ನೋಡಿದ್ರಲ್ಲ ಫ್ರೆಂಡ್ಸ್, ನಮಗೆ ಶ್ರೀರಾಮರ ಬಗ್ಗೆ ಗೊತ್ತು, ಆದರೆ ಅವರ ವಂಶಸ್ಥರ ಬಗ್ಗೆ ನಮಗೆ ತಿಳಿಯದ ಕಾರಣ ಈ ವಿಡಿಯೋವನ್ನು ನಾನು ಮಾಡಿದ್ದೇನೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಹಾಗೆ jaishreeram ಅಂತ ಕಮೆಂಟ್ ಮೂಲಕ ತಿಳಿಸಿ ಅಂತಲೂ ಕೂಡ ಹೇಳ್ತಾ, ಮತ್ತೆ ಇಂತಹ ಇನ್ನೂ ಹೆಚ್ಚು ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thanks for watching. Jai Shriram.